ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಿರೋದು ಒಂದು ಸಿನಿಮಾದ ಬಗ್ಗೆ ಅಲ್ಲ, ಒಂದು ಕಾಲದ ಜನ ಜಾತ್ರೆಯ ಬಗ್ಗೆ. 1989ರಲ್ಲಿ ನಂಜುಂಡಿ ಕಲ್ಯಾಣ ರಿಲೀಸ್ ಆದಾಗ ಕರ್ನಾಟಕದ ಪ್ರತಿಯೊಂದು ಹಳ್ಳಿಯಲ್ಲೂ ಕ್ರೇಜ್ ಹೇಗಿತ್ತು ಗೊತ್ತಾ? ಸಿನಿಮಾ ಅಂದ್ರೆ ಬರೀ ಸಿಟಿಯವರಿಗೆಲ್ಲ, ಹಳ್ಳಿಯವರು ಕೂಡ ಸಂಭ್ರಮಿಸುತ್ತಾರೆ ಅಂತ ಈ ಚಿತ್ರ ಸಾಬೀತು ಮಾಡಿತ್ತು. ಈ ಚಿತ್ರ ಬಿಡುಗಡೆಯಾಗಿ ಈಗ ಸುಮಾರು 37 ವರ್ಷಗಳಾಗಿವೆ. ಆದರೂ ಕೂಡ ಈ ಸಿನಿಮಾದ ಕ್ರೇಜನ್ನ ಯಾವತ್ತೂ ಮರೆಯೋದಕ್ಕೆ ಆಗಲ್ಲ. ಅಂದು ಇಂದಿನಂತೆ ಆನ್ಲೈನ್ ಬುಕ್ಕಿಂಗ್ ಇರಲಿಲ್ಲ. ಆದರೆ ಏನಿತ್ತು ಗೊತ್ತಾ? ಎತ್ತಿನ ಗಾಡಿಗಳ ಸಾಲು ಸಾಲು ಮೆರವಣಿಗೆ ಇತ್ತು. ಹಳ್ಳಿಗಳಿಂದ ಜನ ತಂಡೋಪತಂಡವಾಗಿ ಟ್ರ್ಯಾಕ್ಟರ್ಗಳಲ್ಲಿ, ಎತ್ತಿನ ಗಾಡಿಗಳಲ್ಲಿ ಬಂದು ಚಿತ್ರಮಂದಿರಗಳ ಮುಂದೆ ಬೀಡು ಬಿಡುತ್ತಿದ್ದರು. ಈ ಸಿನಿಮಾ ರಿಲೀಸ್ ಆದಾಗ ಜಾತ್ರೆಗಳಿಗಿಂತ ಚಿತ್ರಮಂದಿರಗಳ ಮುಂದೆ ಜನ ಜಾಸ್ತಿ ಇರ್ತಾ ಇದ್ರು. ಟಿಕೆಟ್ ಸಿಗದಿದ್ದರೂ ಪರವಾಗಿಲ್ಲ, ಚಿತ್ರಮಂದಿರ ಮುಂದೆ ರಾತ್ರಿ ಕಳೆದು ಮುಂದಿನ ಪ್ರದರ್ಶನವನ್ನ ನೋಡೇ ಹೋಗ್ತೀನಿ ಅಂತ ಹಠ ಹಿಡಿಯೋರು ಸಾವಿರಾರು ಜನ ಇದ್ರು. ಈ ಬೆಂಬಲದಿಂದಲೇ ಈ ಸಿನಿಮಾ ಬರೋಬ್ಬರಿ 90 ವಾರಗಳ ಕಾಲ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಂಡು ಇತಿಹಾಸ ನಿರ್ಮಿಸಿತ್ತು. ವಜ್ರೇಶ್ವರಿ ಕಂಬೈನ್ಸ್ ಅಡಿಯಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ನಿರ್ಮಿಸಿದ ಈ ಚಿತ್ರಕ್ಕೆ MS Rajashekhar ಅವರು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದರು. ಚಿತ್ರಕ್ಕೆ ಪಕ್ಕಾ ನಾಟಿ ಶೈಲಿಯ ಸಂಭಾಷಣೆಗಳನ್ನು ಬರೆದವರು ಟಿ ಉದಯಶಂಕರ್ ಅವರು. ಇನ್ನು ಈ ಸಿನಿಮಾಗೆ ಸಂಗೀತವನ್ನು ನೀಡಿದವರು ಉಪೇಂದ್ರ ಕುಮಾರ್ ಅವರು. ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಈ ಸಿನಿಮಾ ಎರಡನೇ ಸಿನಿಮಾ ಆದರೂ ಕನ್ನಡಿಗರು ಇವರನ್ನ ನಂಜುಂಡಿ ಎಂದೇ ಅಪ್ಪಿಕೊಂಡರು. ಅವರ ಮುಗ್ಧ ಅಭಿನಯಕ್ಕೆ ಹಳ್ಳಿ ಜನ ಫಿದಾ ಆಗಿದ್ದರು. ಮಾಲಾಶ್ರೀ ಅವರಿಗೆ ಮೊದಲ ಸಿನಿಮಾದಲ್ಲಿಯೇ ಇಂತಹ ಬ್ರೇಕ್ ಸಿಕ್ಕಿದ್ದು ಅಪರೂಪ. ಈ ಸಿನಿಮಾದಲ್ಲಿನ ಇವರ ದೇವಿ ಪಾತ್ರ ಮನೆ ಮಾತಾಗಿತ್ತು. ಇನ್ನು ಈ ಸಿನಿಮಾದ ಗಳಿಕೆಯ ವಿಚಾರಕ್ಕೆ ಬಂದ್ರೆ ಅಂದಿನ ಕಾಲಕ್ಕೆ ಈ ಚಿತ್ರ ಬರೋಬ್ಬರಿ 8 ಕೋಟಿಗೂ ಅಧಿಕ ಕಲೆಕ್ಷನ್ ಅನ್ನ ಕಂಡು ಅತಿ ಹೆಚ್ಚು ಗಳಿಕೆ ಮಾಡಿದ ಕನ್ನಡ ಚಿತ್ರವಾಗಿ ಹೊರಹೊಮ್ಮಿತು. ಇದರ ಯಶಸ್ಸನ್ನು ನೋಡಿ 1990ರಲ್ಲಿ ತೆಲುಗಿನಲ್ಲಿ ಮಹಾಜನನಕಿ ಮರ್ದಾಲು ಪಿಲ್ಲ ಎಂಬ ಹೆಸರಿನಲ್ಲಿ ರಿಮೇಕ್ ಕೂಡ ಮಾಡಲಾಯಿತು. ಈ ಸಿನಿಮಾದ ನಂತರ ರಾಘವೇಂದ್ರ ರಾಜ್ಕುಮಾರ್ ಅವರು ಮತ್ತು ಮಾಲಾಶ್ರೀ ಅವರು ಮತ್ತೊಂದು ಸಿನಿಮಾವನ್ನ ಮಾಡಿದರು. ಆ ಸಿನಿಮಾವೇ ಗಜಪತಿ ಗರ್ವಭಂಗ. ನಂಜುಂಡಿ ಕಲ್ಯಾಣ ಸಿನಿಮಾ ಮಾಲಾಶ್ರೀ ಅವರಿಗೆ ಎಷ್ಟು ದೊಡ್ಡ ಬ್ರೇಕ್ ನೀಡಿತು ಅಂದ್ರೆ, ಈ ಸಿನಿಮಾದ ನಂತರ ಅವರು 5 ವರ್ಷಗಳಲ್ಲಿ ಕನ್ನಡ, ತೆಲುಗು, ತಮಿಳು ಸೇರಿ 50ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದರು. ಜೊತೆಗೆ ಅತಿ ಹೆಚ್ಚು ಸಂಭಾವನೆಯನ್ನ ಪಡೆಯುವ ನಟಿಯಾದರು. ಇದಿಷ್ಟು ಈ ಸಿನಿಮಾದ ಮಾಹಿತಿಯಾಗಿತ್ತು. ಈ ಸಿನಿಮಾದ ಕ್ರೇಜ್ ಬಗ್ಗೆ ನಿಮಗೆ ನೆನಪು ಇದ್ರೆ ಕಮೆಂಟ್ಸ್ ಮೂಲಕ ಈ ಸಿನಿಮಾದ ಬಗ್ಗೆ, ಈ ಸಿನಿಮಾದ ಕ್ರೇಜ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.